ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭೌತಿಕ ಜೀವನದಿಂದ ಆಧ್ಯಾತ್ಮಿಕ ಜೀವನದತ್ತ ಸಾಕ್ತಕ್ಕಂಥದ್ದು, ಆಧ್ಯಾತ್ಮಿಕ ಜೀವನ ಆಚರಣೆಯನ್ನ ಮಾಡ್ತಾ ಭೌತಿಕ ಜೀವನದ ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಮನುಷ್ಯನ ಮಿದುಳಿನ ಕಾರ್ಯಗಳು ಹೇಗೆ ನಡೀತೆ ಅಂದ್ರೆ ಮನುಷ್ಯನ ಬುದ್ಧಿ ಹೇಗಿರುತ್ತೆ, ಆ ಮನುಷ್ಯನ ಬುದ್ಧಿ ಅನುಸಾರವಾಗಿ ಜೀವನ ಶೈಲಿ, ಜೀವನ ಕಾರ್ಯಗಳು ಹೇಗಿರುತ್ತೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡೋಣ. ಮನುಷ್ಯ ಭೌತಿಕ ಜೀವನದ ಆಚರಣೆಯನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಆಧ್ಯಾತ್ಮಿಕ ಜೀವನದ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಸಹಜವಾಗಿ ಅವರಿಗೆ ಅಷ್ಟೊಂದು ಕಷ್ಟ ಸಾಧ್ಯ ಆಗೋದಿಲ್ಲ. ಭೌತಿಕ ಜೀವನ, ಆಧ್ಯಾತ್ಮಿಕ ಜೀವನ ಇದೆರಡನ್ನು ಕೂಡ ಅವರ ಭಾಗ್ಯದಲ್ಲಿ ಇದ್ದಂತಹ ಪಕ್ಷದಲ್ಲಿ ಸಮಾನಾಂತರದಲ್ಲಿ ಪರಿಗಣಿಸಿ ಅಥವಾ ನಡೆಸಿ ನಡೆಯುತ್ತಾ ಜೀವನ ಸಾಗಿದಂತಹ ಪಕ್ಷದಲ್ಲಿ ಅವರು ಆಧ್ಯಾತ್ಮಿಕದಿಂದ ಭೌತಿಕ, ಭೌತಿಕವಾಗಿ ಆಧ್ಯಾತ್ಮಿಕ ವಿಭಾಗಕ್ಕೆ ಸಾಕ್ತಕ್ಕಂಥದ್ದಿರೋದಿಲ್ಲ. ಯಾರು ಭೌತಿಕ ಜೀವನವನ್ನು ಆಚರಣೆ ಮಾಡ್ತಾ ಇರ್ತಾರೆ ಅಂತಹ ಸಂದರ್ಭದಲ್ಲಿ ಅವರಿಗೆ ನಾನು ಪೂಜೆ ಮಾಡಬೇಕು, ಧ್ಯಾನ ಮಾಡಬೇಕು, ಮಂತ್ರ ಜಪ ಮಾಡಬೇಕು, ಯೋಗ ಮಾಡಬೇಕು, ಸಾಧನೆ ಮಾಡಬೇಕು, ಸಿದ್ಧಿಯನ್ನ ಪಡಿಬೇಕು, ಶಕ್ತಿಯನ್ನ ಪಡಿಬೇಕು, ಈ ರೀತಿಯಾದಂಥ ವಿಧಾನದ ಮನಸ್ಥಿತಿಯಲ್ಲಿ ಯಾರು ಆ ಕಾರ್ಯಾವಳಿಗಳಲ್ಲಿ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಿರ್ಬೋದು, ಆ ಕಾರ್ಯಗಳಲ್ಲಿ ತನ್ನನ್ನು ತಾನು ಸಹಭಾಗಿಯಾಗಿ ಅಥವಾ ಭಾಗಿತ್ವವನ್ನು ಹೊಂದಿ ಕಾರ್ಯವನ್ನು ಮಾಡ್ತಾರೆ. ಅಂದ್ರೆ ತನ್ನಲ್ಲೇ ತಾನು ತನ್ನ ಕಾರ್ಯಗಳಿಗೋಸ್ಕರ ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಈ ಆಚರಣೆಯನ್ನ ಮಾಡ್ತಕ್ಕಂಥ ವಿಭಾಗದಲ್ಲಿ ಏನಾಗುತ್ತೆ, ಆಧ್ಯಾತ್ಮಿಕವಾಗಿ ನಡೀತಕ್ಕಂಥ ಸಂದರ್ಭದಲ್ಲಿ ಆ ಜೀವದ ಮಿದುಳಿನ ತಾರಾಮಂಡಲ ಅಂತ ನಾವೇನ್ ಕರೀತೇವೆ, ಆ ಮನುಷ್ಯ ಜೀವದ ಮಿದುಳಿನ ತಾರಾಮಂಡಲ ಏನಿದೆ ಆ ಮಂಡಲಗಳೆಲ್ಲವೂ ಕೂಡ ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನವನ್ನ ಪಡೆಯುವ ನಿಟ್ಟಿನಲ್ಲಿ, ಅನುಭವವನ್ನ ಪಡೆಯುವ ನಿಟ್ಟಿನಲ್ಲಿ, ದೃಶ್ಯ ಮಾಧ್ಯಮಗಳನ್ನ, ಸ್ವರ ಮಾಧ್ಯಮಗಳನ್ನ ಕೇಳುವ ನಿಟ್ಟಿನಲ್ಲಿ, ನೋಡುವ ನಿಟ್ಟಿನಲ್ಲಿ, ಅರ್ಥೈಸಿಕೊಳ್ಳುವ ನಿಟ್ಟಿನಲ್ಲಿ ಅವು ಸ್ಟೇಬಲ್ ಆಗ್ಬಿಡ್ತಾ. ಹೇಗೆ ಮೊದಲೆಲ್ಲ ಆಂಟೆನಾ ಬರೋದು, ನಾವು ಮನೆ ಮೇಲೆ ತಗೊಂಡು ಆಂಟೆನಾ ಹಾಕಿದ್ರೆ ಎಲ್ಲಿ ನೆಟ್ವರ್ಕ್ ಸಿಗುತ್ತೆ ಅಂತ ಈ ಕಡೆ ತಿರುಗಿಸೋದು, ಆ ಕಡೆ ತಿರುಗಿಸೋದು, ಕ್ರಿಕೆಟ್ ಪಂದ್ಯ ನೋಡ್ಲಿಕ್ಕೆ, ಆ ಪಂದ್ಯ ನೋಡ್ಲಿಕ್ಕೆ, ಅದನ್ನ ನೋಡ್ಲಿಕ್ಕೆ, ಇದನ್ನ ನೋಡ್ಲಿಕ್ಕೆ ಅಂತ. ಅಂದ್ರೆ ನಮಗೆ ನೆಟ್ವರ್ಕ್ ಕ್ಯಾಚ್ ಆಗ್ಬೇಕು. ಅದಕ್ಕೆ ನಾವೇನ್ ಮಾಡ್ತಾ ಇದ್ವಿ, ಗಾಳಿ ಬೀಸಿದ್ರೆ ಮಳೆ ಬಂತು, ಗಾಳಿ ಬೀಸ್ತು, ಇನ್ಯಾವುದೋ ಒಂದು ಕಾರಣಕ್ಕೆ ಅದೇ ತಿರ್ಕೊಂಡಿತ್ತು, ಏನೋ ಕೆಲಸ ಕಾರ್ಯಗಳನ್ನು ಮಾಡ್ತಾ ಆಗೇನ್ ಮಾಡ್ತಾ ಆಂಟೆನಾನ ಸರಿಯಾಗಿ ಫಿಕ್ಸ್ ಮಾಡ್ತಿದ್ವಿ ಅಲ್ವಾ, ಹೀಗೆ ನೆಟ್ವರ್ಕ್ ಕ್ಯಾಚ್ ಆಗ್ಲಿ ಅಂತ. ಹಾಗೆಯೇ ಒಬ್ಬ ಮನುಷ್ಯ ಭೌತಿಕ ಜೀವನದಿಂದ ಆಧ್ಯಾತ್ಮಿಕ ಜೀವನದ ಪಯಣಕ್ಕೆ ಹೋಗ್ತಾನೆ, ಪ್ರಯಾಣವನ್ನು ಮಾಡ್ಲಿಕ್ಕೆ ಹೋಗ್ತಾನೆ ಅಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಆಟೋಮ್ಯಾಟಿಕ್ ಆಂಟೆನಾಗಳು ಆ ಲೋಕದತ್ತ ಗಮನವನ್ನ ಕೊಡ್ತಾವೆ, ತನ್ನನ್ನ ಆ ಕಡೆ ಕೇಂದ್ರೀಕರಿಸುತ್ತವೆ.
ಯಾವಾಗ ಈ ಆಂಟನಾದಂತಹ ವೇವ್ಸ್ಗಳು ಆ ಕಡೆ ಕೇಂದ್ರೀಕರಿಸುತ್ತವೆ, ಆಗ ಮನುಷ್ಯನ ಆಚರಣೆಯಲ್ಲಿ, ವಿಚಾರಣೆಯಲ್ಲಿ, ಮಾತಿನಲ್ಲಿ, ನಡೆನುಡಿಯಲ್ಲಿ, ಕಾರ್ಯಕಲ್ಪಗಳಲ್ಲಿ, ಪರಿಣಾಮಗಳಲ್ಲಿ, ಪರಿಣಾಮವನ್ನು ಸ್ವೀಕರಿಸುವುದರಲ್ಲಿ, ಜೀವನದಲ್ಲಿ ನಡೆದುಕೊಳ್ಳುವುದರಲ್ಲಿ ಪ್ರತಿಯೊಂದರಲ್ಲೂ ಕೂಡ ಸ್ಥಾನಪಲ್ಲಟವಾಗುತ್ತೆ, ಪರಿವರ್ತನೆ ಆಗತ್ತೆ. ಆ ಸಂದರ್ಭದಲ್ಲಿ ಮನುಷ್ಯನ ಅನುಭವಗಳಾಗಿರ್ಬೋದು, ಆಧ್ಯಾತ್ಮಿಕ ಅನುಭವಗಳಾಗಿರ್ಬೋದು, ಎಲ್ಲವೂ ಕೂಡ ಹೊಸತು, ಎಲ್ಲವೂ ಕೂಡ ವಿಶೇಷ. ಆದ್ರೂ ಕೂಡ ಅದೆಲ್ಲ ಗೊತ್ತಿರುತ್ತೆ ಆತ್ಮದ ಅಂತರ್ಗತವಾಗಿ. ಯಾಕೆಂದ್ರೆ ಆತ್ಮ ಸಂಪೂರ್ಣ ಜ್ಞಾನಿ, ಅದಕ್ಕೇನು ಜ್ಞಾನ ಇಲ್ಲ ಅಂತಿಲ್ಲ, ಸಂಪೂರ್ಣ ಜ್ಞಾನಿ ಆತ್ಮ. ಹಾಗೆ ಆ ಬ್ರಹ್ಮಸ್ಥಿತಿ ಇರುವ ಕಾರಣದಿಂದ ಸಂಪೂರ್ಣ ಜ್ಞಾನ ಉಳ್ಳಂತಹದ್ದು. ಆ ಜ್ಞಾನ ವೈಭವ ಎಂಬತಕ್ಕಂಥದ್ದೇನಿದೆ ಅದಕ್ಕೆ ಬೇಕಾದಂಥ ಆವರಣಗಳೆಲ್ಲಾನು ಕಳ್ಕೊಂಡು ಕಳ್ಕೊಂಡು ಬಂದಿದ್ವಿ ಜನ್ಮ ಜನ್ಮ ಪಡ್ಕೊಂಡು. ಹಾಗಾಗಿ ಆವರಣಗಳಿಲ್ಲ. ಯಾವಾಗ ಮನುಷ್ಯ ಧ್ಯಾನದ ಮೂಲಕ ಭಗವಂತನ ಸ್ಮರಣೆಯನ್ನ ಮಾಡ್ತಾ, ಆತ್ಮದ ಮೂಲ ಪರಬ್ರಹ್ಮನನ್ನ ಸ್ಮರಣೆಯನ್ನ ಮಾಡ್ತಾ ಆವರಣಗಳನ್ನು ಎಷ್ಟೆಷ್ಟು ಪಡ್ಕೋತಾನೆ ಅಷ್ಟೆಷ್ಟು ಜ್ಞಾನ ಮತ್ತೆ ಸೇರ್ಪಡೆ ಆಗ್ತಾ ಹೋಗುತ್ತೆ. ಸೇರ್ಪಡೆ ಅಂದ್ರೆ ಇದ್ದಿದ್ದು ಪ್ರಕಟ ಆಗತ್ತೆ. ಈಗ ಉದಾಹರಣೆಗೆ ಒಂದು ಪೇಪರ್ ಮೇಲೆ ಅಥವಾ ಸ್ಲೇಟ್ ಮೇಲೆ ಬಳಪದ ಮೂಲಕ ಅಕ್ಷರಗಳನ್ನು ಬರ್ದಿದ್ವಿ, ಅದ್ರ ಮೇಲೆ ಮರಳು ಬಿದ್ದಿತ್ತು, ಧೂಳು ಬಿದ್ದಿತ್ತು. ಆಗ ನಾವು ಉಫ್ ಅಂತ ಉರುತ್ತೆ. ಉರುವುದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಬಳಪದಿಂದ ಕರಿಹಲಗೆ ಮೇಲೆ, ಅದಕ್ಕೆ ಸ್ಲೇಟ್ ಅಂತ ಕರಿತಾ ಇದ್ವಿ, ಆ ಕರಿಹಲಗೆ ಮೇಲೆ ಇರ್ತಕ್ಕಂತಹ ಅಕ್ಷರಗಳೇನಿದ್ದಾವೆ ಅಕ್ಷರಗಳು ನಮಗೆ ಕಂಡು ಬರುತ್ತೆ. ಹಾಗೆ ಒಂದು ಆವರಣಗಳು ರಚನೆ ಆದ ಹಾಗೆ ರಚನೆ ಆದಂತೆ ಆತ್ಮದ ಜ್ಞಾನ ಎಂಬತಕ್ಕಂಥದ್ದೇನಿದೆ ಅದು ತಿಳಿದು ಬರುತ್ತೆ. ಅದಕ್ಕೆ ಆಚರಣೆ ಯಾವುದು? ಭಕ್ತಿ, ಧ್ಯಾನ, ದೈವಸ್ಮರಣೆ, ಮಂತ್ರದ ಮೂಲಕ, ಪೂಜೆ ಕೈಂಕರ್ಯಗಳ ಮೂಲಕ. ಹಾಗಾಗಿ ಆತ್ಮ ಬ್ರಹ್ಮಸ್ಥಿತಿಯನ್ನು ಹೊಂದಿರತಕ್ಕಂಥದ್ದು. ಹೀಗಿದ್ದಂತಹ ಸಂದರ್ಭದಲ್ಲಿ ಈ ಮಿದುಳಿನ ಕಾರ್ಯಗಳನ್ನು ನೀವು ನೋಡೋದಾದ್ರೆ ಆಧ್ಯಾತ್ಮಿಕವಾಗಿ ಕಾರ್ಯಗಳು, ವೈಖರಿಗಳು, ಮಾತುಕತೆಗಳು ಸಹಜವಾಗಿ ಸ್ವೀಕರಿಸ್ತಕ್ಕಂತಹ, ಯಾವುದು ಸ್ವೀಕಾರ? ಆಹಾರ ಸ್ವೀಕಾರ, ಬೇರೆಯವರ ಮಾತು ಸ್ವೀಕಾರ, ಆಚರಣೆಯ ಸ್ವೀಕಾರ, ಎಲ್ಲವೂ ಕೂಡ ನಿಮ್ಮಲ್ಲಿ ಬದಲು, ಅವರಲ್ಲಿ ಯಥಾ ಪ್ರಕಾರ. ಮನೆಯಲ್ಲಿ ಹಲವು ಜನ ಇದ್ರು ಅಂತ ಇಟ್ಕೊಳ್ಳಿ, ಕುಟುಂಬ ವರ್ಗದಲ್ಲಿ ಅವರ ನಡೆನುಡಿ ಯಥಾ ಪ್ರಕಾರ, ನೀವು ಬದಲಾಗಿದ್ದೀರಿ, ನೀವು ವಿಶೇಷ. ಇದಕ್ಕೆ ಕಾರಣ ಆಧ್ಯಾತ್ಮಿಕ ಪ್ರಗತಿ. ಹೀಗಿದ್ದಾಗ ಯಾರ್ಯಾರು ಬೈತಾ ಇದ್ರು ಅಂತ ಇಟ್ಕೊಳ್ಳಿ, ಯಾರಿಗಾದ್ರೂ ಯಾವ ಕಾರಣಕ್ಕೆ ಹೀಗಾಗೋದು, ನೀವು ಮೊದಲೇ ಆ ರೀತಿಯಾಗಿದ್ರೋ ಏನೋ ಹೇಳಿಕ್ ಬರೋದಿಲ್ಲ, ಅಥವಾ ನಿಮ್ಮಲ್ಲಿ ಸಾತ್ವಿಕತೆ ಇತ್ತು, ಸಕಾರಾತ್ಮಕತೆ ಇತ್ತು, ಹೇಳಿಕ್ ಬರೋದಿಲ್ಲ, ಅವರವರಿಗೆ ಸಂಬಂಧಪಟ್ಟ ಹಾಗೆ. ಈಗ ನೀವು ಆಚರಣೆ ಮಾಡಿಲ್ಲ ಅಂತಾನೆ ಇಟ್ಕೊಳ್ಳಿ, ಯಾರು ಬೈತಾ ಇರ್ತಾರೆ, ಏನ್ ಮಾತಂತ ಆಡೋದು, ಏನು ಆ ಥರ ಮಾತುಕತೆ ಆಡೋದು ಈ ಥರ. ಆಗೇನಂತಾರೆ, ಹುಡುಗಾದ್ರೆ ಇವನ್ಗೇನಾಗಿತ್ತಪ್ಪ, ಹುಡುಗಿ ಆದ್ರೆ ಇವಳಿಗೇನಾಗಿತ್ತಪ್ಪ, ನಿನ್ನೆವರೆಗೂ ಚೆನ್ನಾಗಿದ್ದಲ್ಲೇ, ನಿನ್ನೆವರೆಗೂ ಚೆನ್ನಾಗಿದ್ದಲ್ಲೋ, ಇವತ್ತೇನಾಯ್ತು ನಿನ್ಗೆ ಅಂತ ಕೇಳ್ತಾರೆ. ಏಕೆಂದ್ರೆ ಆಧ್ಯಾತ್ಮಿಕ ಬೆಳವಣಿಗೆ ಆಗಿರುತ್ತೆ, ಆಧ್ಯಾತ್ಮಿಕ ಪ್ರಗತಿ ಆಗಿರುತ್ತೆ ನಿಮ್ಮಲ್ಲಿ.
ನಿಮ್ಮ ನಡೆನುಡಿ ವಿಚಾರಗಳೆಲ್ಲವೂ ಕೂಡ ಚೇಂಜ್ ಆಗುತ್ತೆ. ಏನು ಒಂದೇ ದಿನಕ್ಕಾಗೋದಿಲ್ಲ ಇದೆಲ್ಲ. ಹಂತ ಹಂತವಾಗಿ ಒಂದು 6 ತಿಂಗಳು, ವರ್ಷ ಈ ರೀತಿಯಾಗಿ ಪರಿವರ್ತನೆ ಆಗುತ್ತೆ, ಬೆಳವಣಿಗೆ ಆಗಿರುತ್ತೆ. ಆಗ ಆ ನಡೆನುಡಿಯನ್ನು ಬಿಟ್ಟು ಮತ್ತೇನಾದರೂ ಈ ಒಂದು ಭೌತಿಕ ಆಚರಣೆಗಳೇ ನೀವು ಬಂದ್ರಿ ಅಂತ ಇಟ್ಕೊಳ್ಳಿ. ಆಗ ಭಗವಂತನ ನಾಮಸ್ಮರಣೆಯಿಂದ ಲಭ್ಯವಾಗ್ತಕ್ಕಂತಹ, ಧ್ಯಾನದಿಂದ ಲಭ್ಯವಾಗ್ತಕ್ಕಂತಹ, ಭಕ್ತಿಯಿಂದ ಲಭ್ಯವಾಗ್ತಕ್ಕಂತಹ ಆ ಸಕಾರಾತ್ಮಕ ಲೋಕದ ಆಚರಣೆಗಳು, ಕಾರ್ಯವಿಧಾನ, ಘಟನೆಗಳೇನಿದ್ದಾವೆ, ಭಗವಂತನನ್ನ ನೋಡ್ತಕ್ಕಂಥದ್ದಾಗಲಿ, ಭಗವಂತನೊಂದಿಗೆ ಇರ್ತಕ್ಕಂಥದ್ದಾಗಲಿ, ಅಥವಾ ಭಗವಂತನ ಆಚರಣೆಗಳೊಂದಿಗೆ ಜೀವ ಹೊಂದಾಣಿಕೆಯನ್ನು ಹೊಂದಿರ್ತಕ್ಕಂಥದ್ದಾಗಲಿ, ಈ ಎಲ್ಲ ಅಂಶಗಳಲ್ಲೂ ಕೂಡ ಬದಲಾವಣೆ ಆಗುತ್ತೆ. ತದ್ವಿರುದ್ಧ ಘಟನೆಗಳು ನಡೀತಾ. ಯಾವಾಗ ತದ್ವಿರುದ್ಧ ಘಟನೆಗಳು ನಡೀತಾ ಮನುಷ್ಯ ಹೇಗೆ ನಡ್ಕೊತಾನೆ? ಆರಾಮದಾಯಕ ಜೀವನ ಅನ್ಕೊಂಡು ಅಲ್ವಾ, ಸಾಮಾನ್ಯ ಜೀವನ. ಆ ಸಾಮಾನ್ಯ ಜೀವನದಲ್ಲಿ ಊಟ ತಿಂಡಿ ಮನಸ್ಸಿಗೆ ಬಂದಾಗೆ, ಆಧ್ಯಾತ್ಮಿಕದ ನಿಯಮಬದ್ಧ, ಅರ್ಧ ಹೊಟ್ಟೆ ಆಹಾರ ಸ್ವೀಕರಿಸೋದು, ಅರ್ಧ ಹೊಟ್ಟೆ ನೀರು ಅಲ್ವಾ. ಜೀರ್ಣಕ್ರಿಯೆ ಚೆನ್ನಾಗಾಗಬೇಕು, ದೇಹ ಶುದ್ಧ ಆಗಿರ್ಬೇಕು, ಮನಸ್ಸು ಶುದ್ಧ ಆಗಿರ್ಬೇಕು, ಬುದ್ಧಿ ಶುದ್ಧ ಆಗಿರ್ಬೇಕು. ಅನ್ನ ಹೇಗೆ ಹಾಗೆ ಮನಸ್ಸು, ಜೈಸಾನ್ ವೇಸ ಮನ್, ಅನ್ನ ಹೇಗೋ ಮನಸ್ಸು ಹಾಗೆ. ಹಾಗಾಗಿ ಈ ಎಲ್ಲ ಆಚರಣೆ ಬಿಟ್ಟು ಮನಸ್ಸಿಗೆ ಬಂದಂತೆ ಊಟ ತಿಂಡಿ, ಎಲ್ಲಿ ಬೇಕು ಅಂದರೆ ಅಲ್ಲಿ ಊಟ ತಿಂಡಿ, ಎಲ್ಲಿ ಬೇಕು ಅಂದರೆ ನಡ್ಕೊಂಡು ಹೋಗೋದು, ಎಲ್ಲಿ ಬೇಕು ಅಂತಂದರೆ ತಿರ್ಗಾಡ್ಕೊಂಡು ಬರೋದು, ಎಲ್ಲಿ ಬೇಕು ಅಂದರೆ ಪ್ರವಾಸ ಹೋಗೋದು, ಎಲ್ಲಿ ಬೇಕು ಅಂದರೆ ಯಾರು ಬೇಕು ಅಂದರೆ ಮಾತಾಡೋದು, ಯಾರ ಜೊತೆ ಬೇಕು. ಸಮಯದ ಅರಿವಿಲ್ಲ, ಸಮಯದ ಸದ್ಬಳಕೆ ಇಲ್ಲ, ಸಮಯದ ಒಂದು ಸಮಯಕ್ಕೆ ಸರಿಯಾಗಿ ತನ್ನನ್ನು ತಾನು ಬಳಸ್ಕೊಳ್ತಕ್ಕಂಥದ್ದಿಲ್ಲ. ಅಂದರೆ ಸಮಯದ ಸದುಪಯೋಗ ಅದು ಮಾಡ್ಕೊಳ್ತಕ್ಕಂಥದ್ದಿಲ್ಲ. ಹಾಗೆ ವ್ಯರ್ಥ ವ್ಯರ್ಥ. ಈ ಸಾಮಾನ್ಯ ಜೀವನದಲ್ಲಿ ಇನ್ನೇನೇನು ಆಚರಣೆಗಳು ಎಲ್ಲ ಮನುಷ್ಯನ ಜೊತೆ ನಡೀತಾ ಇದ್ರೆ ಮಾತು ಕೂಡ ಭಿನ್ನ ಆಗುತ್ತೆ. ದೈವಿಕ ಆಚರಣೆಗಳ ಸಂಪರ್ಕ ಇದೆಲ್ಲ ಇರೋದಿಲ್ಲ, ಏನಿರೋದಿಲ್ಲ. ತದ್ವಿರುದ್ಧ ಯಾವ ದಿಕ್ಕಿಂದ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಬಂದಾಗೆ ಒಂದು ರೀತಿಯಾಗಿ ಮನುಷ್ಯ ತನ್ನಲ್ಲಿ ತಾನು ತಪ್ಪಿಸ್ಕೊಂಡಂತೆ, ತನಗೆ ಗೊತ್ತೇ ಆಗೋದಿಲ್ಲ ಏನು ನಡೀತಾ ಇದೆ ಏನು ಎಂತಂತ. ಈ ರೀತಿಯಾಗಿ ಯಾಕಾಯಿತು, ಈ ರೀತಿ ಮೊದಲು ಆ ಮನುಷ್ಯ ಅದೇ ಜೀವನ ಮಾಡ್ತಾ ಇರೋದು, ಭೌತಿಕ ಜೀವನ. ಆದರೆ ಆಧ್ಯಾತ್ಮಿಕ ಪ್ರಗತಿಯ ನಂತರ ಮತ್ತೆ ಪುನಃ ಏನಾದರೂ ಭೌತಿಕ ಜೀವನಾಚರಣೆಗಳಾದರೆ ಅವೆಲ್ಲವೂ ಕೂಡ ಒಂದು ನೀರಸ ಸ್ಥಿತಿ. ಆ ಆಚರಣೆಗಳಲ್ಲಿ ಅರ್ಥ ಇರೋದೇ ಇಲ್ಲ. ಒಂದು ರೀತಿಯಾಗಿ ಅರ್ಥ ಇಲ್ಲದಂತಹ ನಿರರ್ಥಕವಾದಂತಹ ಜೀವನ.
ಈ ಭೌತಿಕ ಆಚರಣೆಗಳೆಂಬತಕ್ಕಂಥದ್ದು ಏನಿದೆ, ಆಗ ಜೀವವನ್ನ ಮೆದುಳಿನಲ್ಲಿ ನಡ್ತಕ್ಕಂಥ ಕಾರ್ಯಗಳಿಗೆ ಬುದ್ಧಿ, ವಿಚಾರ, ಕಾರ್ಯ ಎಲ್ಲವೂ ಕೂಡ ಬದಲಾದರೆ ಆಗ ಮನುಷ್ಯನಲ್ಲಿ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ಆಚಾರ ಪ್ರವೃತ್ತಿಯಲ್ಲಿ ಬದಲಾವಣೆ, ಜೀವ ಕುಗ್ಗುವಿಕೆ, ಮನಸ್ಸು ಕುಗ್ಗುವಿಕೆ, ಜೀವನದ ಕಾರ್ಯಗಳೆಲ್ಲ ಕುಗ್ಗುವಿಕೆ, ಉತ್ಸಾಹರಹಿತ ಜೀವನ. ಮನಸ್ಸಿದ್ದರೆ ಮಾರ್ಗ ಅಲ್ವಾ, ಮನಸ್ಸೇ ಇರೋದಿಲ್ಲ, ಯಾವುದು ವ್ಯವಹಾರಗಳು ಕೂಡ ಆಗೋದಿಲ್ಲ, ಸಕಾರಾತ್ಮಕ ಕಾರ್ಯಗಳು ಆಗೋದಿಲ್ಲ, ಮಾತುಗಳು ಇರೋದಿಲ್ಲ, ನಡೆನುಡಿಯೂ ಇರೋದಿಲ್ಲ, ಎಲ್ಲವೂ ಕೂಡ ಒಂದ್ ರೀತಿಯಾಗಿ ತದ್ವಿರುದ್ಧ. ಜೋರಾಗಿ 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 ಗಾಳಿ ಬೀಸಿ, ಮರ ಬೀಳ್ಸಿ, ಗಿಡ ಬೀಳ್ಸಿ, ಮನೆ ಬೀಳ್ಸಿ, ವಾಹನ ಬೀಳ್ಸಿ, ಅದನ್ನ ಬೀಳ್ಸಿ, ಇದನ್ನ ಬೀಳ್ಸಿ, ಎಲ್ಲಾನು ಬೀಳ್ಸಿದ ನಂತರ ತಣ್ಣಗಾಗತ್ತಲ್ಲ, ಸುಮ್ಮನಾಗತ್ತಲ್ಲ, ಎಲ್ಲ ಬಿದ್ದು ಹಾಳಾಗೋಗ್ಬಿಟ್ಟಿದ್ದೆ. ನಂತರದಲ್ಲಿ ಶಾಂತವಾಗತ್ತೆ ಗಾಳಿ. ಹಾಗೆ ಮನುಷ್ಯನ ಜೀವನ ಆಗಿರುತ್ತೆ ಗರ ಬಡಿದಂತೆ. ನಂತರದಲ್ಲಿ ಸಿಡಿಲು ಬಡಿದಂತೆ ಅಲ್ವಾ ಅದು, ಗರ ಬಡಿದಂತೆ ಅಂದ್ರೆ ಸಿಡಿಲು ಬಡಿದಂತೆ ಮನುಷ್ಯನ ಜೀವನ ಸ್ಥಿತಿ ಆಗಿರುತ್ತೆ. ಅದರಿಂದಾಗಿ ಭಗವಂತ ಯಾರಿಗೂ ಕೂಡ ಫೋರ್ಸ್ ಮಾಡೋದಿಲ್ಲ, ನೀನು ಆಧ್ಯಾತ್ಮಿಕ ಆಚರಣೆ ಮಾಡು, ನೀನು ಆತ್ಮಜ್ಞಾನ ಪಡ್ಕೋ, ನೀನು ಬ್ರಹ್ಮಜ್ಞಾನಿ, ನೀನು ಬ್ರಹ್ಮ, ನಿನಗೆ ಬ್ರಹ್ಮನ ಗುಣ ಇದೆ, ನೀನು ದೈವಿಕ, ನೀನು ದೈವಿಕ ಸಂಪನ್ನ, ನೀನು ದೈವಿಕ ಗುಣ ಇದೆ ನಿನ್ನಲ್ಲಿ, ನೀನು ಜಾಗೃತಿಯಾಗು, ಈ ಜಾಗೃತಿಯಾಗು ಮಗಳೇ, ಜಾಗೃತಿಯಾಗು ಮಗನು ಯಾರಿಗೂ ಹೇಳೋದಿಲ್ಲ. ಅವ್ರ ಮಧ್ಯಂತರದಲ್ಲಿ ಎಲ್ಲೂ ಕೂಡ ಪ್ರವೇಶನೇ ಮಾಡೋದಿಲ್ಲ. ಭಗವಂತ ನನ್ಗೆ ಕಷ್ಟ ಆಗ್ತಾ ಇದೆ, ನನಗಿಂಥ ಸಮಸ್ಯೆ ಇದೆ, ನಿವಾರಣೆ ಮಾಡೋದು ದೇವಸ್ಥಾನಕ್ಕೆ ಹೋದ್ರೆ ಆಯ್ತು, ಏನು ಸಮಸ್ಯೆ ಅಂತ, ನಾನು ಚೆನ್ನಾಗಿದ್ದೀನಿ ಅಂತ ಯಾರೂ ಹೋಗೋದಿಲ್ಲ. ಚೆನ್ನಾಗಿದ್ದೀನಿ ಅಂತ ಧನ್ಯವಾದ ತಿಳಿಸೋದಕ್ಕೂ ಹೋಗ್ತಾರೆ ಕೆಲವರು. ಭಗವಂತ ಯಾರಿಗೂ ಕೂಡ ಇದೇ ಕಾರಣಕ್ಕೆ ಅಲ್ಲಿಂದ ಹೋಗಿ ಸ್ಪಿರಿಚುವಲ್ಗೆ ಹೋದ ನಂತರ ಮತ್ತೆ ಭೌತಿಕ ಜೀವನಕ್ಕೆ ಬಂದರೆ ಏನಾಗುತ್ತೆ, ಅವ್ರ ಜೀವನ ಸುಂಟುಗಾಳು ಬಂದು ಎಲ್ಲ ಬೀಳಿಸಿ ಎಲ್ಲ ಇದು ಮಾಡೋಗಿ ನಂತರ ಶಾಂತವಾಗುತ್ತಲ್ಲ, ಆ ರೀತಿಯಾಗಿ ಆ ಮನುಷ್ಯನ ಜೀವನ ಸ್ಥಿತಿ ಇರುತ್ತೆ. ಅದಕ್ಕೋಸ್ಕರ ಬಲವಂತ ಪಡಿಸ್ತಕ್ಕಂಥ ಸ್ಥಿತಿಯೇ ಇಲ್ಲ. ಯಾರೋ ಅವರು ಸ್ವಯಂ ಇಚ್ಛೆಯಿಂದ ಎಲ್ಲ ಕರ್ಮಗಳನ್ನು ಕಳ್ಕೊಂಡು ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ಕಾಲಾತೀತ ಲೋಕಕ್ಕೆ ಅವರು ಸ್ವಯಂ ಇಚ್ಛೆಯಿಂದ ಪರಿವರ್ತನೆ ಆಗ್ಬೇಕು. ಬಲವಂತ ಆದಂಥ ಪಕ್ಷದಲ್ಲಿ ಬಲ್ತಿರ್ತಕ್ಕಂಥ ಮರವನ್ನ ಬಗ್ಸೋಕೋದ್ರೆ ಮುರಿದೋಗ್ಬಿಡುತ್ತೆ. ಹಾಗೆ ಈ ಮನುಷ್ಯನು ಸತ್ತೋಗ್ಬಿಡ್ತಾನೆ, ಬದುಕೋಕ್ಕಾಗೋದಿಲ್ಲ, ಹುಚ್ಚಾಗ್ಬಿಡ್ತಾನೆ, ಸಮಸ್ಯೆಗೆ ಒಳಪಟ್ಬಿಡುತ್ತೆ ಜೀವ. ಭಗವಂತ ತನ್ನ ಮಕ್ಳಿಗೆ ತಾನು ಆ ರೀತಿಯಾಗಿ ಮಾಡುತ್ತಾ? ಖಂಡಿತ ಇಲ್ಲ. 100% 1000% ಸಾಧ್ಯನೇ ಇಲ್ಲ. ಇಲ್ಲಿವರೆಗೆ ಮಾಡೇ ಇಲ್ಲ ಆ ರೀತಿಯಾಗಿ ಯಾರಿಗೂ, ಈಗಲೂ ಇಲ್ಲ, ಮುಂದಕ್ಕೂ ಮಾಡೋದಿಲ್ಲ. ಸ್ವಯಂ ಇಚ್ಛೆಯಿಂದ ಜೀವ ಅವರವರೇ ಪರಿವರ್ತನೆ ಆಗ್ಬೇಕು. ಭಗವಂತ ಕರುಣಾಮಯ ದಯಾಸಾಗರ. ಹಾಗಾಗಿ ಈ ಒಂದು ಆಧ್ಯಾತ್ಮಿಕದಲ್ಲಿ ಹೋದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅಲ್ಲಿ ಆಚರಣೆ, ಗುಣ, ನಡತೆ, ವಿಚಾರ, ಜ್ಞಾನ, ಜೀವನ ಸ್ಥಿತಿ, ಆತ್ಮದ ಕಾರ್ಯ ಪ್ರತಿಯೊಂದು ಎಲ್ಲ ಚೇಂಜ್ ಆಗ್ಬಿಡುತ್ತೆ.
ನಂತರದಲ್ಲಿ ಭೌತಿಕ ಬಂದರೆ ಇದನ್ನು ಸ್ವೀಕರಿಸ್ಲಿಕ್ಕಾಗಲ್ಲ, ಇದರಲ್ಲಿದ್ದವ್ರು ಅದನ್ನು ಸ್ವೀಕರಿಸ್ಲಿಕ್ಕಾಗೋದಿಲ್ಲ. ಈ ರೀತಿಯಾಗಿ ಒಂದು ತದ್ವಿರುದ್ಧ ಸ್ಥಿತಿಯಲ್ಲಿ ಮ್ಯಾನೇಜ್ ಮಾಡ್ಲಿಕ್ಕಾಗದೆ, ಸಕಾರಾತ್ಮಕವಾಗಿರ್ಲಿಕ್ಕಾಗದೆ ಮನುಷ್ಯ ಹಾನಿಗೊಳಗಾಗ್ತಕ್ಕಂಥದ್ದಿರುತ್ತೆ. ರೋಗ ರುಜಿನಗಳಿಗೆ, ಮಾನಸಿಕ ಸಮಸ್ಯೆಗಳಿಗೆ, ಜೀವನದ ಸಮಸ್ಯೆಗಳಿಗೆ ತುತ್ತಾಗೋದು, ಆ ಮನೆಗಳಲ್ಲಿ ಕುಟುಂಬ ವರ್ಗದಲ್ಲಿ ಆ ಸಾಮರಸ್ಯ ಇರೋದಿಲ್ಲ, ಪ್ರೀತಿ ಪ್ರೇಮ ವಾತ್ಸಲ್ಯ ಎಂಬತಕ್ಕಂಥದ್ದು ಇರೋದಿಲ್ಲ, ವ್ಯವಹಾರಗಳು ಚೆನ್ನಾಗೋ, ಜೀವನ ಚೆನ್ನಾಗೋದಿಲ್ಲ. ಎಲ್ಲರೂ ಈಗ ದುಡಿಮೆಗೆ, ಹೆಸರಿಗೆ, ಕೀರ್ತಿಗೆ ಎಲ್ಲ ಎದ್ದೆತ್ತಿನ ಬಾಲ ಹಿಡಿಯೋದೆ, ಬಿದ್ದೆತ್ತಿನ ಬಾಲ ಹಿಡಿಯೋರು ಯಾರಿಲ್ಲ. ಎಲ್ಲ ಹಣ ಸಂಪಾದನೆ ಮಾಡಿರೋರು, ಹೆಸರು ಸಂಪಾದನೆ ಮಾಡೋರು, ಶಕ್ತಿ ಸಂಪಾದನೆ ಮಾಡೋರು ಹಿಂದೆ ಹೋಗೋರು, ಒಳ್ಳೆಯವ್ರ ಹಿಂದೆ ಹೋಗೋರು ಕಡಿಮೆ. ಹಾಗಾಗಿ ಏನಾಗುತ್ತೆ, ಲೋಕದಲ್ಲಿ ಯಾವುದು ಈ ಟ್ರೆಂಡಿಂಗ್ ಅಂತ ಏನು ಹೇಳ್ತಾರೆ, ಏನು ನಡೀತಾ ಇದೆ ಅದ್ರ ಕಡೆ ಹೋಗ್ಬಿಡ್ತಾ ಜೀವ, ನಡೆಯುವ ಯಂತ್ರಗಳು ಮನುಷ್ಯ ಅದ್ರ ಕಡೆ ಹೋಗ್ಬಿಡ್ತಾರೆ. ಹಾಗಾಗಿ ಏನಾಗುತ್ತೆ, ಪಾಪ ಈ ಮನುಷ್ಯ ಯಾರೇ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು, ಯಾರ ಮಕ್ಳು ಯಾರು ದೊಡ್ಡವ್ರು ಯಾರು ಆಗಿರ್ಬೋದು, ಆಧ್ಯಾತ್ಮಿಕ ಹೋಗಿ ಬಂದ ನಂತರ ಮತ್ತೆ ಭೌತಿಕ ಜೀವನ ಅವರಿಗೆ ಅಡ್ಜಸ್ಟ್ ಆಗೋದಿಲ್ಲ. ಅಡ್ಜಸ್ಟ್ ಅಂದರೆ ಆ ಭೌತಿಕ ಜೀವನ ಆಧ್ಯಾತ್ಮಿಕ ಜೀವನ ಆಚರಣೆ ಮಾಡೋರು ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತಾರೆ, ಅವರು ಸದ್ಗತಿನೂ ಕೂಡ ಪಡೀತಾರೆ, ಇಲ್ಲ ಅಂತಿಲ್ಲ. ಆದರೆ ಯಾರು ಭೌತಿಕ ಜೀವನನೇ ಆಚರಣೆಯನ್ನ ಮಾಡ್ಕೊಂಡು ಆಧ್ಯಾತ್ಮಿಕದ ಬಗ್ಗೆ ಕೂಡ ಹುಟ್ಟಿನಿಂದಾನೂ ಇಲ್ಲ, ಬೆಳವಣಿಗೆನೂ ಅಷ್ಟು ಆಸಕ್ತಿ ಇಲ್ಲ, ಅಂತ ಒಂದು ವಾತಾವರಣನೂ ಅಲ್ಲ. ನಂತರದಲ್ಲಿ ಆಧ್ಯಾತ್ಮಿಕವಾಗಿ ಪ್ರಗತಿ ಹೊಂದ್ಬಿಡ್ತಾರೆ ಹೇಗೋ, ಯಾರು ಗುರುಗಳ ಹತ್ರ ಹೋಗಿ ಬೆಟ್ಟ ಗುಡ್ಡಗಳಿಗೆ ಹೋಗಿ ಹಿಮ ಪರ್ವತಕ್ಕೆ ಹೋಗಿ ಏನು ತಪಸ್ ಮಾಡು, ಅವ್ರು ಹೋಗಿ ಅಲ್ಲೋಗಿ ಇಲ್ಲೋಗಿ ಎಷ್ಟೋ ದಿವಸ ಇದ್ಕೊಂಡು ಏನೋ ಕಲ್ತ್ಕೊಂಡು ಬಂದು ಏನೇನೋ ಮಾಡ್ಕೊಂಡು ಆಧ್ಯಾತ್ಮಿಕವಾಗಿ ಪರಿವರ್ತನೆ ಆಗಿ ಮತ್ತೆ ಬಂದರೆ ಅದು ಧೂಳಿಪಟ ಜೀವನ. ಇಂಥ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ. ಅದರಿಂದಾಗಿ ಆಧ್ಯಾತ್ಮಿಕ ಆಯ್ಕೆಯನ್ನು ಮಾಡ್ಕೊಳ್ಳಿ. ಹಿಂದೆ ಎಲ್ಲ ನಮ್ಮ ಋಷಿಮುನಿಗಳೆಲ್ಲ ಕೂಡ ಭೌತಿಕ ಜೀವನವನ್ನ ಆಚರಣೆಯನ್ನು ಮಾಡ್ತಾ ಆಧ್ಯಾತ್ಮಿಕ ಆಚರಣೆಗಳನ್ನು ಕೂಡ ಜೊತೆ ಜೊತೆಗೆ ಮಾಡ್ತಾ ಇದ್ರು. ಆ ಆಚರಣೆಗಳಲ್ಲಿ ಸಕಾರಾತ್ಮಕತೆ ಲಭ್ಯ ಆಗ್ತಾ ಇತ್ತು. ಅದೇ ಆಚರಣೆಗಳು ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ. ಆಚರಣೆ ಮಾಡ್ಕೊಳ್ತಕ್ಕಂಥವ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೇಗೆ ಆಚರಣೆ ಮಾಡ್ಕೋತಾರೆ ಅಂತ. ಆದರೆ ನೀವು ಆತ್ಮ, ಹಾಗಾಗಿ ನಿಮ್ಮ ಮೂಲವೇ ಅದು. ಆ ಮೂಲಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ಬೇಕಂದ್ರೆ ಆಧ್ಯಾತ್ಮ ಎಂಬತಕ್ಕಂಥದ್ದು ಇರಲೇಬೇಕು. ಭಕ್ತಿ, ಪೂಜೆ, ಆಚರಣೆ ನಿಮ್ಮ ಬಗ್ಗೆ ನೀವು ತಿಳಿತಕ್ಕಂಥದ್ದೇ ಆದಿ ಮಧ್ಯ ಅಂತ್ಯ ಎಂಬತಕ್ಕಂಥದ್ದು ಆಧ್ಯಾತ್ಮ. ಆತ್ಮ, ಪರಮಾತ್ಮ, ಸೃಷ್ಟಿ ಎಂಬತಕ್ಕಂಥದ್ದು ಇದನ್ನು ತಿಳಿತಕ್ಕಂಥದ್ದೇ ಮೊದಲ ಆದ್ಯತೆಯನ್ನು ನೀವು ಕೊಡಬೇಕು. ಆಗಿದಂಥ ಪಕ್ಷದಲ್ಲಿ ಸದಕ್ಕೂ ಸದಾ ಸರ್ವಕ್ಕೂ ಎಲ್ಲ ಸಮಯದಲ್ಲೂ ಕೂಡ ಕಲ್ಯಾಣ ಎಂಬತಕ್ಕಂಥದ್ದೇ. ಹೀಗೆ ಮಿದುಳಿನ ಸ್ಥಿತಿಗತಿಯನ್ನು ತಿಳಿಬೋದು. ಅದರಿಂದಾಗಿ ಯಾವುದೇ ಆಯ್ಕೆ ಆಗಲಿ ಸಕಾರಾತ್ಮಕವಾಗಿರಲಿ, ನಿಧಾನವೇ ಪ್ರಧಾನ, ಹಾನಿಗೊಳಗಾಗದಂತೆ ಆಚರಣೆಗಳನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಸಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಕೊಂಡು ಮನೆಗಳ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗ್ತಂತ ಮಾತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮನೆಗೆ ಮುಂಗಟ್ಟು ವ್ಯವಸ್ಥೆ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನ ಇತ್ಯಾದಿ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಈ ಒಂದು ಆಯಿಲನ್ನು ಬಳಸಿ ಅನುಕೂಲವನ್ನು ಪಡಿಬೋದು. ಫೋನ್ ನಂಬರ್ ಈಗಾಗಲೇ ಹೇಳಿದ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಹೊಟ್ಟೆಗೆ ಮದ್ದು ಹಾಕಿದ್ರಂತಹ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ರೀತಿ ಸದುಪಯೋಗ ಪಡಿಬೋದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ ಕುಂಡಲಿ ಶಕ್ತಿ ಜಗಕ್ಕೆ ಸಂಬಂಧಪಟ್ಟಂತೆ ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ, ಅವರುಗಳು ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲ್ ಅಂದ್ರೆ ಏನಕ್ಕೆ? ಆತ್ಮ ಸಮಸ್ಯೆ ನಿವಾರಣೆ. ಆತ್ಮ ಸಮಸ್ಯೆಯಿಂದ ದೇಹದಲ್ಲಿ ರೋಗ ರುಜಿನಗಳು ಬಂದಿದ್ರೆ, ನೋವುಗಳು ಬಾಧೆಗಳಾಗ್ತಾ ಇದ್ರೆ, ಮಾನಸಿಕ ಸಮಸ್ಯೆಗಳಿದ್ರೆ ಇತ್ಯಾದಿ ಆತ್ಮಗಳಿಂದ ಸಮಸ್ಯೆಗಳು ಉಂಟಾಗ್ತಾ ಇದ್ರೆ, ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ನಿಮಗೆ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿರ್ಧಾರ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ದೇಹ ರಕ್ಷಣೆ ಆಗ್ತಾ ಇಲ್ಲ, ಹಾಗೆ ಪ್ರಗತಿ ಆಗ್ತಾ ಇಲ್ಲ, ಈ ಥರ ಸಮಸ್ಯೆಗಳೇನಿರ್ತಾವೆ ದೇಹದಲ್ಲಿ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. ತಲೆ ಕೂದಲು ಉದುರೋಗಿದ್ರು ಕೂಡ ಚೆನ್ನಾಗಿ ಹುಟ್ಟುತ್ತೆ, ಬೆಳೆಯುತ್ತೆ. ಅದರ ಪೋಷಣೆಯನ್ನು ನೀವು ಮಾಡ್ಕೋಬೋದು, ದೇಹದ ರಕ್ಷಣೆಯನ್ನು ಮಾಡ್ಕೋಬೋದು. ಚರ್ಮ ರೋಗ ಇತ್ಯಾದಿ ಏನು ಬರ್ತಾವೆ ಅದೆಲ್ಲ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ಅದು ಬರೋದಕ್ಕೆ ಮುಂಚೆ ತಡಿಬೋದು, ಒಳಗಡೆ ಇರ್ತಕ್ಕಂಥ ರೋಗ ರುಜಿನ ತಡ್ಕೋಬೋದು. ಇದು ಆಯಿಲು ಸಕಾರಾತ್ಮಕವಾಗಿದೆ, ಪರಿಣಾಮಕಾರಿಯಾಗಿದೆ, ಬಳಸ್ಕೊಳ್ಳಿ. ಏನಾದರೂ ಇದರಲ್ಲಿ ಕಡ್ತ, ಉರಿ, ತುರಿಕೆ ಇತ್ಯಾದಿ ಏನಾದ್ರು ಬಂದರೆ ನೆಗೆಟಿವ್ ಆತ್ಮಗಳ ರೋಗಣ ಇರ್ತಾವಲ್ಲ, ಅವಾಗ ಆಗ್ತಾ ಇರ್ತದೆ, ಅದನ್ನು ತೊಡ್ಕೋಬೇಕಾಗುತ್ತೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟ ಕಾರಣಾತ್ಮಕ ವಿಷಯಗಳು ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಉಳ್ಕಲ್ ನಿಮಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಹಾಕಿ ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ನಿವಾರಣೆ ಇದೆ, ಔಷಧಿ ಇದೆ, ಅದನ್ನು ಪಡ್ಕೊಂಡು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.